ನಾವೆಲ್ಲರೂ ರೋಗ ಬಂದ ತಕ್ಷಣ, ಅನಾರೋಗ್ಯ ಆದ ತಕ್ಷಣ ಹೆದರೋದೇ ಸಾವಿಗೋಸ್ಕರ. ಬಟ್ ಸಾವಾದ್ಮೇಲೆ ನಾವು ಹೋಗೋದೆಲ್ಲಿಗೆ? ಭಗವಂತನ ಹತ್ರ ಹೋಗ್ತೀವಿ ಅಲ್ವಾ? ಸೊ ಭಗವಂತನ ಹತ್ರ ಹೋಗೋದಾದ್ರೆ ನಾವು ಕುಣಿತಾ ಕುಣಿತಾ ಹೋಗ್ಬೇಕಲ್ವ? ಅದಕ್ಕೆ ಅಳೋದು ಯಾಕೆ? ಅದಕ್ಕೆ ಭಯ ಯಾಕೆ? ಈಗ ನಾನೆಲ್ಲೋ ಪಾಕಿಸ್ತಾನಕ್ಕೆ ನಾನು ತೊಗೊಂಡೋಗ್ಬಿಡ್ತಾರೆ ಅಂದರೆ, ಶತ್ರು ದೇಶಕ್ಕೆ ಹೋಗೋದಾದ್ರೆ ನಾವು ಹೆದರೋದ್ರಲ್ಲಿ ಒಂದು ಅರ್ಥ ಇದೆ ಅಲ್ವಾ? ಆದರೆ ನಾವು ಹೋಗ್ತಾ ಇರೋದು ಭಗವಂತನ ಮನೆಗೆ. ಭಗವಂತನ ಮನೆಗೆ ಹೋಗ್ತೀನಿ ಅಂತಂದ್ರೆ ಇನ್ನೂ ಖುಷಿ ಪಡಬೇಕು, ಕುಣಿತಾ ಹೋಗ್ಬೇಕು. ಅಬ್ಬ, ಭಗವಂತನ ಹತ್ರ ಹೋಗ್ತಿದ್ದೀನಿ. ರೋಗ ಬಂದಿಲ್ಲ ಅಂದರೆ ಗೊತ್ತೇ ಇರಲಿಲ್ಲ ಯಾವಾಗ ಸಾವು ಬರುತ್ತೆ ಅಂತ. ರೋಗ ಬಂದಮೇಲೆ ನಂಗೆ ಗೊತ್ತಾಗಿರುತ್ತೆ, ಓ ನಾನು ಬೇಗ ಸಾಯ್ತೀನಿ, ದಿನ ಕಮ್ಮಿ ಇದೆ, ಆದಷ್ಟು ಬೇಗ ಭಗವಂತನ ಮನೆಗೆ ನಾನು ಹೋಗ್ತಿದ್ದೀನಿ, ಹೋಗೋವಷ್ಟು ದಿವಸ ಒಳ್ಳೆ ಕೆಲಸ ಮಾಡಬೇಕು. ಅವನ ಮನೆಗೆ ಹೋಗುವಾಗ ಅಲ್ಲಿ ಮುಖ ಇತ್ತು ತೋರಿಸ್ಬೇಕಲ್ಲ ಅವನಿಗೆ, ಏನಪ್ಪ ಮಾಡಿ ಬಂದಿದೀಯಾ ಅಂತಂದ್ರೆ ಎಲ್ಲ ಮಾಡಬಾರ್ದು ಮಾಡಿ ಬಂದಿದ್ದೀನಿ ಅಂತ ಹೇಳ್ಬಾರ್ದಲ್ಲ. ಹಾಗಾಗಿ ರೋಗ ಬಂದ್ಮೇಲೆ ಖುಷಿ ಪಡಬೇಕು, ಓ ನನ್ನ ಸಮಯ ಹತ್ರ ಬರ್ತಾ ಇದೆ ಭಗವಂತನ ಮನೆಗೆ ಹೋಗಕ್ಕೆ. ಹೇಗೆ ನೀವು ತಾಯಿ ಮನೆಗೆ ಹೋಗಕ್ಕೆ ಪ್ಯಾಕ್ ಮಾಡ್ಕೋತೀರಲ್ಲ ಬೇಗ ಬೇಗ, ಓ ಅದು ಬೇಕು ಇದು ಬೇಕು ಅಂತ, ಹಾಗೆ ಭಗವಂತನ ಮನೆಗೆ ಹೋಗಕ್ಕೆ ಜೀವನವನ್ನ ಇನ್ನಷ್ಟು ಬ್ಯೂಟಿಫೈ ಮಾಡ್ಕೊಂಡು ನಿಮ್ಮನ್ನ ರೆಡಿ ಮಾಡ್ಕೋಬೇಕು ಭಗವಂತನ ಎದುರು ಪ್ರೆಸೆಂಟ್ ಮಾಡೋದಕ್ಕೆ. ಹಾ, ನಾನು ಇಷ್ಟು ಒಳ್ಳೆ ಕೆಲಸ ಮಾಡಿ ಬಂದಿದ್ದೀನಿ ಅಂತ ಅವನ ಹತ್ರ ಶಬಾಸ್ಗಿರಿ ತಗೊಳಕ್ಕೆ ನಿಮ್ಮನ್ನ ನೀವು ರೆಡಿ ಮಾಡ್ಕೋಬೇಕು. ಅದ್ರ ಬದಲು ನೀವೇನ್ ಮಾಡ್ತೀರಾ? ಗೊತ್ತಾದ ದಿನದಿಂದ ಕೊರಗೋದು, ಭಗವಂತನಿಗೆ ಬೈಯೋದು, ದೇವರೇ ಇಲ್ಲ, ದೇವ್ರು ಇದ್ದಿದ್ರೆ ನಂಗೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳೋದು. So this is not the way ಅಲ್ವಾ? ಹೀಗಲ್ಲ. ಒಂದೇ ನೀವು ನಂಬಿರೋ ನಂಬಿಕೆ ತೀರಿ ಹೋದ್ಮೇಲೆ ಈಗ ವೈಕುಂಠ ಸಮಾರಾಧನೆ ಏನ್ ಮಾಡ್ತಾರೆ ಅದು ತಪ್ಪು ಅಂತ ಬಿಟ್ಬಿಡ್ಬೇಕು ನೀವು. ಇಲ್ಲ ಅದನ್ನ ನಂಬ್ತೀರಾ ಅಂತಂದ್ರೆ ಕುಣಿತಾ ಕುಣಿತಾ ಹೋಗ್ಬೇಕು, ಅಳ್ತಾ ಅಳ್ತಾ ಕೊರಗ್ತಾ ಕೊರಗ್ತಾ ಭಯದಿಂದ ಅಲ್ಲ. ಹಾಗಾಗಿ ಇದೊಂದು ಹಾಡು, ಇದು ಭಾವಗೀತೆನೇ, ಇದು ಭಕ್ತಿಗೀತೆ ಅಲ್ಲ. ಆದ್ರೆ ನನಗಿದ್ರಲ್ಲಿ ತುಂಬಾ ಭಕ್ತಿ ಅನ್ಸತ್ತೆ, ಹಾಗಾಗಿ ನಾನು ಇದನ್ನ ಹಾಡೋದು ಹೇಳ್ತೀನಿ. ಹಾಗೆ ನಾನು ಸಂಗೀತಗಾರಲ್ಲ, ನನ್ನ ಮಗ ವಿಡಿಯೋ ಮಾಡ್ತಿದ್ದಾನೆ, ಸಂಗೀತಗಾರರು ನೋಡುವವರು ದಯವಿಟ್ಟು ಬೈಕೊಳ್ಬಾರ್ದು. ಓಕೆ. ಮಸಣದ ಬೂದಿಯನು ನೊಸಲಿಗಿಟ್ಟವನು, ಭಸ್ಮವಾಗಲು ನಾನು ಅವನ ಪಾಲು. ಚರ್ಮದೊಗಲನು ಹೊತ್ತ ಕರ್ಮಠನು ಅವನು, ಚರ್ಮದೊಗಲನು ಹೊತ್ತ ಕರ್ಮಠನು ಅವನು. ಧರ್ಮ ಕರ್ಮದ ಮರ್ಮ ಅವನೇ ಕೇಳು. ನಾನು ನಾನೆಂದೆನಲು ನಾನಿಲ್ಲ ಎನ್ನುವವನು, ನಾನಿರದ ಕಡೆಯೆಲ್ಲ ಅವನಿರುವನು. ನಾನು ನೀನೆಂದೆನುವ ಬಾನು ಭೂಮಿಯ ನಡುವೆ ಕಂಡು ಕಾಣದ ಹಾಗೆ ಅವಿತಿರುವನು. ಎಲ್ಲವನು ತೊರೆದವನು ಎಲ್ಲಿಯೂ ನಿಲದವನು, ಏನು ಇಲ್ಲದ ಬರಿಯ ಬೂದಿಯಲಿಹನು. ಎಲ್ಲವನು ತೊರೆದವನು, ಎಲ್ಲಿಯೂ ನಿಲದವನು, ಏನು ಇಲ್ಲದ ಬರಿಯ ಬೂದಿಯಲಿಹನು. ಕಲ್ಲು ಮಣ್ಣೆಂದೆನದೆ ಎಲ್ಲೆಡೆಯೂ ಇರುವವನು, ಕಲ್ಲು ಹೃದಯದ ಒಳಗೆ ಬರಿಯ ಕಲ್ಲವನು. ಕಲ್ಲು ಮಣ್ಣೆಂದೆನದೆ ಎಲ್ಲೆಡೆಯೂ ಇರುವವನು, ಕಲ್ಲು ಹೃದಯದ ಒಳಗೆ ಬರಿಯ ಕಲ್ಲವನು. ಉರಿದು ಸುಡುವವನವನು, ಉರಿಗಣ್ಣನುಳ್ಳವನು, ಕೋಪಗೊಂಡರೆ ಉರಿದು ಭಸ್ಮಗೈಯುವನು. ಉರಿದು ಸುಡುವವನವನು, ಉರಿಗಣ್ಣನುಳ್ಳವನು, ಕೋಪಗೊಂಡರೆ ಉರಿದು ಭಸ್ಮಗೈಯುವನು. ಉರಿದ ಬೂದಿಯನೆಲ್ಲ ತನ್ನ ಮೈಯಲೆ ಧರಿಸಿ ಭಸ್ಮಕ್ಕೂ ಅಸ್ಮಿತೆಯ ನೀಡುವವನವನು. ಉರಿದ ಬೂದಿಯನೆಲ್ಲ ತನ್ನ ಮೈಯಲೆ ಧರಿಸಿ ಭಸ್ಮಕ್ಕೂ ಅಸ್ಮಿತೆಯ ನೀಡುವವನವನು. ಕಣ್ಣಿದ್ದು ಕುರುಡಾಗಿ ನಡೆಯುತಿಹ ಜಗದೊಳಗೆ, ಕಣ್ಮುಚ್ಚಿ ಎಲ್ಲವನು ನೋಡುವವನವನು. ಕಣ್ಣಿದ್ದು ಕುರುಡಾಗಿ ನಡೆಯುತಿಹ ಜಗದೊಳಗೆ, ಕಣ್ಮುಚ್ಚಿ ಎಲ್ಲವನು ನೋಡುವವನವನು. ಕಣ್ಣಿದ್ದು ಕುರುಡರಿಗೆ ಕುರುಡನಂತಿರುವವನು, ಕುರುಡು ಕಣ್ಗಳ ಬಾಳ ಬೆಳಕಾಗುವವನು. ಕಣ್ಣಿದ್ದು ಕುರುಡರಿಗೆ ಕುರುಡನಂತಿರುವವನು, ಕುರುಡು ಕಣ್ಗಳ ಬಾಳ ಬೆಳಕಾಗುವವನು. ಬರಿಗಾಲ ನಡಿಗೆಯಲ್ಲಿ ಸುಡುಗಾಡಲಿರುವವನು, ಚರದೊಳಗು ಚಿರವಾಗಿ ನೆಲೆಸಿರುವನವನು. ಬರಿಗಾಲ ನಡಿಗೆಯಲ್ಲಿ ಸುಡುಗಾಡಲಿರುವವನು, ಚರದೊಳಗು ಚಿರವಾಗಿ ನೆಲೆಸಿರುವನವನು. ಅರಿವೆಂಬ ಗುರುವನ್ನು ಹುಡುಕುತ್ತ ಹೊರಟವಗೆ ಅರಿವೇ ಇಲ್ಲದ ಹಾಗೆ ಆವರಿಸುವವನು. ಅರಿವೆಂಬ ಗುರುವನ್ನು ಹುಡುಕುತ್ತ ಹೊರಟವಗೆ ಅರಿವೇ ಇಲ್ಲದ ಹಾಗೆ ಆವರಿಸುವವನು. ಆದಿ ಅಂತ್ಯಗಳಿರದ ಗಾದಿಯಲ್ಲಿ ಕುಳಿತವನು, ಆದಿಗೂ ಅಂತ್ಯಕ್ಕೂ ಮೂಲ ಕಾರಣನು. ಆದಿ ಅಂತ್ಯಗಳಿರದ ಗಾದಿಯಲ್ಲಿ ಕುಳಿತವನು, ಆದಿಗೂ ಅಂತ್ಯಕ್ಕೂ ಮೂಲ ಕಾರಣನು. ಭವದೊಳಗೆ ಬಾಧಿಸುವ ಬಾಧೆಗಳ ಭೇದಿಸುವ ಅವನಿಗೊಡೆಯನು ಅವನು, ನಾವನಲ್ಲಿ ಶರಣು. ಭವದೊಳಗೆ ಬಾಧಿಸುವ ಬಾಧೆಗಳ ಭೇದಿಸುವ ಅವನಿಗೊಡೆಯನು ಅವನು, ನಾವನಲ್ಲಿ ಶರಣು, ನಾವನಲ್ಲಿ ಶರಣು, ನಾವನಲ್ಲಿ ಶರಣು, ನಾವನಲ್ಲಿ ಶರಣು.